ಒಬ್ಬರೇ ರುದ್ರ, ಹಲ್ವರೇ ದೇವ, ಗಜಾನನ ಭೂತಗಣಾದಿಸೇವಿತಂ ಕಪಿತ್ತಂ ಅಂಬಾಫಲಸಾರ ಭಕ್ಷಿತಂ ಉಮಾಸುತಂ ಲೋಕ ವಿನಾಶಕರಣಂ ನಮಾಮಿ ಶ್ರೀ ವಿಘ್ನೇಶ್ವರ. ಪಾದಗಳಿಗೆ ನಮಿಸುತ್ತಾ ಹರೇ ರುದ್ರ, ಒಬ್ಬರೇ ರುದ್ರ, ಹಲ್ವರೇ ದೇವ, ಗುರುದೇವೋ ಮಹಾದೇವೋ, ಗುರುದೇವೋ ಸದಾಶಿವಃ. ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಕಾಶಿ, ಬ್ರಹ್ಮ ಕಾಶಿ, ವಿಷ್ಣು ಕಾಶಿ, ಸಿಂಗಾಡಿ, ಚಕ್ರಗತ್ತಿ, ಊರಲು ಮುಂಗುಲಿ, ಏರಲು ಸೊಡಗಿನ ಹಗ್ಗ, ಕೈಗತ್ತಿ, ಗಜದಾಂಡು, ನಾರಂಗಿ, ನಾರುಬಿಲ್ಲು, ಈಟಿ, ಬತ್ತಿ ಆಯುಧಗಳನ್ನು ಪಿಡಿದು ದಕ್ಷ ಬ್ರಹ್ಮನ ಹೋಗಿ ತಕ್ಷಣ ಹರಿದ ತಲೆಗೆ ಕುರಿಯ ತಲೆಯನ್ನಿಟ್ಟು ಜೀವದಾನ ಮಾಡಿ ಕೈಲಾಸದತ್ತ ಬರ್ತಿರಲು ಯಾವ ನಮ್ಮಯ್ಯ, ಯಾವ ನಮ್ಮಯ್ಯ, ಯಾವ ನಮ್ಮಯ್ಯ ಪರಶಿವನು ನೋಡಿ ಭಟ್ರನ್ನು ಕೊಂಡು ಮುದ್ದಾಡಿ ರಕ್ತ ಕೆತ್ತಿಸಿದ, ರಕ್ತ ಕೆತ್ತಿಸಿದ, ರಕ್ತ ಕೆತ್ತಿಸಿದ ಸಿಂಹಾಸನದ ಮೇಲೆ ಉಳ್ಳರಿಸಿದನಯ್ಯ.
ದಿಂದ ತಮಂಧದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡ. ಸತ್ಯದ ಬಲದಿಂದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಪರುಷದ ಬಲದಿಂದ ಅವರೋಹದ ಕೇಡು ನೋಡಯ್ಯ. ಜ್ಞಾನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ, ಕೇಡು ನೋಡಯ್ಯ. ಧನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ.
ಕಾರ್ಯಕ್ರಮ ಎರಡು ನಿಮಿಷಗಳ ಕಾಲ.
महागणपतिं महागणपतिं मनसा स्मरामि महागणपतिं मनसा।
ಉಳ್ಳವರು ಶಿವಾಲಯ.
ಮಾಡುವರು. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಶವಯ್ಯ, ಶಿರವೇ ಹೊನ್ನ ಕಳಶವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಶವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಶವಯ್ಯ, ಕಳಶವಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಕೂಡಲ ಸಂಗಮ ದೇವ ಕೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವಾ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಗಿತೈತೆ. ದಯವಿಟ್ಟು ಯಾರು ಅವಸರ ಪಡಬೇಡಿ. ಇನ್ನೇನು ವೀರಶೈವ ಲಿಂಗಾಯತ್ ಮಹಾಸಭಾ ಆನೇಕಲ್ ತಾಲೂಕು.
ಸಮಾಜದಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ ನಮಗೆ. ಯಾರಿಗೂ ಅಂತ ಪುಣ್ಯ ಲಭಿಸಿಲ್ಲ. ಶಿವನನ್ನೇ ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡುವಂತ ಧರ್ಮ ನಮ್ದು. ಆ ಶ್ರೇಷ್ಠತೆಯನ್ನ ನಾವು ಜಗತ್ತಿಗೆ ಸಾರಬೇಕು ನಾವು. ಅದರಿಂದ ಒಂದು ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದ ಕಿರು ಪರಿಚಯನ ಮಾಡ್ಕೊಡ್ತೀವಿ. ಎರಡು ಸಾವಿರದ ಹದಿನೈದರಲ್ಲಿ ಸಣ್ಣದಾಗಿ ಒಂದು ಐದಾರು ಕಾರ್ಯಕರ್ತರು ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಚರ್ಚೆ ಮಾಡಿ ಶುರು ಮಾಡಿದ ಒಂದು ಸಂಘಟನೆ. ಅದಕ್ಕೆ ಅಂದ್ರೆ ಫಸ್ಟ್ ಪರಿಕಲ್ಪನೆ, ಒಂದು ಮೊದಲು ಬೀಜ ಅನ್ನೋದು ಹುಟ್ಟಿತ್ತು, ನಮ್ಮ ಸಮಾಜದ ಒಂದು ಸಂಘಟನೆ ಆಗ್ಬೇಕು ಅಂತ. ತದನಂತರ ಅದು ಚಂದಾಪುರ ಶನಿಮಾತ್ಮ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತೊಂದು ಸಭೆ ಆಯಿತು. ಆ ಸಭೆಯ ನಂತರ ಒಂದಷ್ಟು ನಿರ್ಣಯಗಳು ತಗೊಂಡು ಸಮಾಜದ ಪ್ರತಿಯೊಂದು ಗ್ರಾಮದಿಂದ ಎಲ್ಲಾ ಗ್ರಾಮದವರು ಸಹಕಾರ ನೀಡಿದ್ರು. ಅದನಾದ ನಂತರ ಎರಡು ಸಾವಿರದ ಹದಿನೈದು ಶುರು ಮಾಡಿದ ಸಂಘಟನೆ ಎರಡು ಸಾವಿರದ ಹದಿನಾರು ಜುಲೈಗೆ ಎಂಟು ಸಾವಿರ ಜನರನ್ನ ಸೇರಿಸಿ ಚಂದಾಪುರದ ಸೂರ್ಯ ಸಿಟಿಯಲ್ಲಿ ಇವತ್ತಿಗೂ ಅದು ಯಾವ ಸಮಾಜನೂ ಮಾಡಲಿಲ್ಲ, ಅಷ್ಟು ದೊಡ್ಡ ಕಾರ್ಯಕ್ರಮ, ಅಷ್ಟು ಅಚ್ಚುಕಟ್ಟಾದ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಸಮಾಜದ ಕುಲ ಕುಲ ಕಳಶ ಯಡಿಯೂರಪ್ಪನವ್ರನ್ನ ಕರೆಸಿದ್ವಿ. ಆ ಕಾರ್ಯಕ್ರಮ ಇಂದಿಗೂ ಇನ್ನ ಎಷ್ಟು ವರ್ಷ ಹೋದ್ರೂ ಆ ಕಾರ್ಯಕ್ರಮವನ್ನ ನಾವು ನಮ್ಮ ತಲೆಯಿಂದ ಅಳಿಸಕ್ ಆಗೋದೇ ಇಲ್ಲ, ಆ ತರದ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಕಾರ್ಯಕರ್ತರು ಹಗಲು ರಾತ್ರಿ ಶ್ರಮಪಟ್ಟು ಕೆಲಸವನ್ನ ಮಾಡಿದ್ರು. ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಆ ಸಂದರ್ಭದಲ್ಲಿ ಮೊದಲನೇ ಅಧ್ಯಕ್ಷರಾಗಿ ಎಸ್ ಮಹೇಶ್ ರಾಜಾಪುರ ಇವರು ಮೊದಲ ಅಧ್ಯಕ್ಷರಾಗಿದ್ದರು. ತದನಂತರ ಕಾರ್ಯಕ್ರಮಗಳು ಸಣ್ಣ ಪುಟ್ಟದಾಗಿ ನಡ್ಕೊಳ್ತಾ ಬಂತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ನೀಲಕಂಠಯ್ಯರವರು ವೀರಶೈವ ಲಿಂಗಾಯತ ಮಹಾಸಭಾ ನಿಕಟಪೂರ್ವ ಅಧ್ಯಕ್ಷರು, ಎಡವನಹಳ್ಳಿ ಬಸವ ಸಮಾಜ ವೇದಿಕೆ ಪತ್ತಿನ ಸಹಕಾರ ಸಂಘದ ಬ್ಯಾಂಕ್ನ ಅಧ್ಯಕ್ಷರು, ಇವರು ಅದರ ಅಧಿಕಾರವನ್ನು ವಹಿಸ್ಕೊಂಡ್ರು. ಅದರ ಅಧಿಕಾರ ವಹಿಸ್ಕೊಂಡು ಅವರು ತನ್ ತಮ್ಮ ಅಧಿಕಾರಾವಧಿಯಲ್ಲಿ ಹೆಚ್ಚಿನ
ಯಾವುದೇ ಕಾರ್ಯಕ್ರಮ ಹೋದ್ರೂ ಧರ್ಮ ಜಾಗೃತಿ ವೇದಿಕೆ, ಧರ್ಮ ಜಾಗೃತಿ ಕಾರ್ಯಕ್ರಮಕ್ಕೆ ನೀವೆಲ್ಲ ಕರೀತಾ ಇದ್ದೀರಾ. ಎಷ್ಟು ವರ್ಷಕ್ಕೆ ನೀವು ಜಾಗೃತಿ ಆಗ್ತೀರಾ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ಏನ್ ಧರ್ಮ ಜಾಗೃತಿ ನೀವು ಜಾಗೃತಿ ಆಗ್ತಾ ಇದ್ದೀರಾ? ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಇದೊಂದು ಬೋರ್ಡ್ ಬರ್ತದೆ ಅಂದ್ರೆ ಅಷ್ಟೊಂದು ಹಿಂದುಳಿದ್ಬಿಟ್ಟಿದ್ದೀರಾ ನೀವು ವೀರಶೈವ ಲಿಂಗಾಯತರು, ಅಷ್ಟೊಂದು ಹಿಂದುಳಿದಿದ್ದೀರಾ. ನಿಮ್ ಧರ್ಮದ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ನಿಮ್ ಜಾತಿ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ತಪ್ಪು ತಿಳ್ಕೊಂಬೇಡಿ. ನಾವೆಲ್ಲ ಬೇರೆ ಸಮಾಜಕ್ಕೆ ಜಾಗೃತಿ ಮಾಡಿಸಂತ ಒಂದು ಸಮಾಜದಲ್ಲಿ ಇದ್ದೀವಿ, ಆ ಸಮಾಜದಲ್ಲಿ ಹುಟ್ಟಿದ್ದೀವಿ. ನಮ್ಮಲ್ಲಿ ಅನೇಕ ಹಿರಿಯರು, ಗುರು ಹಿರಿಯರು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಅನ್ನದಾಸೋಹ, ವಿದ್ಯಾದಾಸೋಹ ಕೊಟ್ಟಂತ ಒಂದು ಸಮಾಜ ನಮ್ಮ ಸಮಾಜ. ನಾವಾಗ ನಾವೇ ಕಾಲು ಎಳ್ಕೊಂಡು ಧರ್ಮ ಜಾಗೃತಿ ಸಭೆ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದೇ ಜ ಧರ್ಮ ಜಾಗೃತಿ ಸಭೆಗೆ ಹೋದ್ಸಲಿ ಯಾವ ಸಮಾಜದವ್ರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತೀವೋ ಅವರೇ ಬಂದಿರ್ತೀವಿ, ಬೇರೆ ಯಾರೋ ಒಬ್ರು ಇಬ್ರು ಎಕ್ಸ್ಟ್ರಾ ಬಂದಿರ್ಬೋದು. ನಿಜ ತಾನೇ ಇದು? ನಾವೆಲ್ಲ ನಾವೇ ಇನ್ನೊಬ್ರಿಗೆ ಹೇಳೋಂತರಾಗಿ ನಾವು ಇನ್ನೂ ಬೇರೆ ಬೇರೆ ಸಮಾಜದ ಒಂದು ಕಾರ್ಯಚಟುವಟಿಕೆಗಳನ್ನ ನಾವೆಲ್ಲ ಮಾಡಬೇಕಾಗ್ತದೆ. ನಮ್ಮ ಸಮುದಾಯನ ಯಾವ ರೀತಿ ನಮ್ಮ ಸಮುದಾಯನ ಮತ್ತೆ ನಮ್ಮ ಸಮುದಾಯದ ಜನರನ್ನ ಯಾವ ರೀತಿ ನಾವು ಪ್ರೋತ್ಸಾಹ ಮಾಡಬೇಕು, ಯಾವ ರೀತಿ ನಾವು ಮೇಲೆತ್ಕೊಬೇಕು ಅನ್ನೋದು ನಾವೆಲ್ಲ ಯೋಚನೆ ಮಾಡೋಂಥ ದಿನದಲ್ಲಿ ಇದ್ದೀವಿ ಇವತ್ತು. ಬಂಧುಗಳೇ, ಬರುವಂಥ ದಿನದಲ್ಲಿ ಯುವ ಸಮಾವೇಶ, ಯುವಕರಿಗೆ ಒಂದು ಮಾರ್ಗದರ್ಶನ ಕೊಡುವಂತ ಒಂದು ಸಭೆಗಳು ಮತ್ತೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ. ಯಡಿಯೂರಪ್ಪನವ್ರ ಮಗ ಅಂತ ಏನು ಅವ್ರೇನು ಬಿಜೆಪಿ ಅಧ್ಯಕ್ಷರು ಮಾಡಿಲ್ಲ, ಅವರು ಸಂಘಟನೆಯಲ್ಲಿ ಇದ್ದಾರೆ. ನಮ್ಮಂತವ್ರನ್ನ ನೂರಾರು ಜನ ಜನನ ಕೈ ಜೋಡಿಸಿ ಬೆಳೆಸ್ತಾರೆ. ನಾವೇ ಅವ್ರ ಕಾಲ ಹೇಳಿದ್ರೆ ಮುಂದಿನ ದಿನದಲ್ಲಿ ಏನಾಗ್ಬೋದು? ನಮ್ಮಂತ ನಾಯಕರುಗಳು, ನಮ್ಮಂತ ಇನ್ನ ಆಸೆ ಇಟ್ಕೊಂಡಿರ್ತಕ್ಕಂಥ ಯುವಕರು ಏನಾಗ್ಬೋದು? ನಾವು ಫಸ್ಟ್ ಬಿಡೋಣ, ನಮ್ಮ ಶಕ್ತಿ ದಾರಿ ಎಳೆಯೋಣ. ಯಾಕೆಂದ್ರೆ ನಾವು ಆ, ಆ ಸ್ಥಾನಕ್ಕೆ ಹೋಗಕ್ಕಾಗಲ್ಲ, ಹೋದ್ರೂ ಅಂತ ಸಂದರ್ಭದಲ್ಲಿ ನಾವು ಸಹಕಾರ ಪಡೆಯೋಣ. ಹಾಗಾಗಿ ಇವತ್ತು ನಮಗ್ ನಾವೇ ಶತ್ರು ಆಗ್ತಾ ಇದ್ದೀವಿ. ಇವತ್ತು ವಿಜೇಂದ್ರ ಅವ್ರಿಗೆ ಶತ್ರು ಆಗ್ತಾರೆ ಅಂದ್ರೆ ಯಡಿಯೂರಪ್ಪನವ್ರ ಹತ್ರ ಅನುಕೂಲ ಪಡೆದು ಯಡಿಯೂರಪ್ಪನವ್ರ ಹತ್ರ ಅವರಿಂದ ಬೆಳೆದಂತ ನಾಯಕರುಗಳು ಇವತ್ತು ವಿಜೇಂದ್ರ ಅವ್ರಿಗೆ ತೊಡಕಾಗ್ತವ್ರೆ, ಹಿಂದಿಂದ ಕಾಲೆಳಿತಾವ್ರೆ, ಚೂರಿ ಆಗ್ತವ್ರೆ. ಇದು ಎಷ್ಟು ಮಾತ್ರ ಸರಿ.
ಕೂತಿದ್ರು. ಹಿಂಗೆ ನಾಳೆ ನಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆನೇಕಲ್ ಭಾಗದಲ್ಲಿದೆ, ಬಾ ಹೋಗೋಣ ಅಂತ ಕರೆದ್ರು. ನಾನು ನಮ್ಮ ಸಮಾಜದ ಕಾರ್ಯಕ್ರಮ ಎಲ್ಲೇ ನಡೆದ್ರು ಅವ್ರ ಜೊತೆ ನಿರಂತರ ಹೊರಟಾಗ್ತೀನಿ. ಏನಕ್ಕೆ ಅಂತಂದ್ರೆ ಕಾರ್ಯಕ್ರಮ ನಮ್ಮ ಸಮಾಜದ ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ತುಂಬಾ ಅನುಭವ ಇದೆ. ನಮ್ಮಲ್ಲಿ ಏನಂದ್ರೆ ಎಲ್ಲರೂ ಬರ್ತೀವಿ, ಬಟ್ ಮಾಡ್ಬೇಕಾದ್ರೆ ಯಾರು ಅವ್ರ ಜೊತೆ ನಿಂತ್ಕೊಳಲ್ಲ, ಎಲ್ಲರೂ ಕಾಲೆಳೆಯೋ ಕೆಲಸ ಮಾಡ್ತೀವಿ. ಯಾಕಂದ್ರೆ ನನ್ನ ಅನುಭವ, ನಮ್ಮ ಕ್ಷೇತ್ರದಲ್ಲಿ ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಶಿವಕುಮಾರ್ ಸ್ವಾಮಿಗಳದ್ದು ಒಂದು ಬೃಹತ್ ದೊಡ್ಡದಾದಂತ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿಸಿ ಕಾರ್ಯಕ್ರಮ ಮಾಡಿದ್ವಿ. ಹಗಲು ರಾತ್ರಿ ನಮ್ಮ ಸಮಾಜದ ಮುಖಂಡರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ರುದ್ರೇಶಣ್ಣ ಅವರ ನೇತೃತ್ವದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಹಾಗೆ ಈಗ ಅರುಣ್ ಕುಮಾರ್ ಅವ್ರು ಹೇಳ್ತಾ ಕಳೆದ ಬಾರಿ ನಾವು ಎಂಟ್ ಸಾವಿರ ಜನ ಸೇರಿಸಿ ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ವಿ ಅಂತ ಹೇಳಿದ್ರು. ಅವ್ರಿಗೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಒಂದು ವಿಚಾರ ಏನು ಅಂತಂದ್ರೆ, ನಮ್ಮ ಸಮಾಜದಲ್ಲಿ ನಾನಾಗ ನಾನಾಗ್ಲಿ ಇನ್ನೊಬ್ರಾಗ್ಲಿ ಯಾರು ಏನಾಗ್ ಏನಾರು ಆಗ್ತೀನಿ ಅಂತ ಹೊರಟಾಗ ಅವ್ರಿಗೆ ಬೆನ್ ತಟ್ಟಿ ಮುಂದೆ ಕಳಿಸ್ಕೊಡಿ. ಅವಾಗ ಮಾತ್ರ ನಾವು ನಮ್ ನಾವು ಬೆಳೆಯಕ್ಕಾಗೋದು, ನಮ್ಮ ಸಮಾಜ ಬೆಳೆಯಕ್ಕಾಗೋದು. ಏನಂದ್ರೆ ಇವತ್ತು ಶಾಮನೂರು ಅಜ್ಜ ಅವರು, ಏಕೆ ಅಂದ್ರೆ ಅವ್ರನ್ನ ನಾವು ಯಾವತ್ತೂ ಸ್ಮರಿಸ್ಕೊಂತೀವಿ ಅಂತಂದ್ರೆ, ಸುಮಾರು ಬೆಳೆದ ಮೇಲೆ ರಾಜಕಾರಣದ ಒತ್ತಡ ತುಂಬಾ ಬರ್ತದೆ. ಆದ್ರೂ ಯಡಿಯೂರಪ್ಪನವ್ರಿಗೆ ತುಂಬಾ ಕಿರುಕುಳ ಕೊಟ್ರು. ಅವರು ಬೇರೆ ಪಕ್ಷದಲ್ಲಿ ಇದ್ರು, ಯಾವತ್ತೂ ಯಡಿಯೂರಪ್ಪನವ್ರನ್ನ ಹಗುರವಾಗಿ ಕಾಣ್ಲಿಲ್ಲ ಮತ್ತು ಅವ್ರನ್ನ ಎಲ್ಲೂ ಬಿಟ್ಕೊಳ್ಳಿಲ್ಲ. ನಮ್ಮ ಸಮಾಜದವರು ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ಅನ್ನೋದನ್ನ ಅವ್ರು ಶಾಮನೂರು ಅಜ್ಜ ಅವರು ತೋರಿಸ್ಕೊಟ್ಟಿದ್ರು. ಇನ್ನೂ ವಿಚಾರಗಳು ತುಂಬಾ ಇದೆ ಮಾತಾಡ.